ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸತ್ತೇಗಾಲ ಹ್ಯಾಂಡ್ ಪೋಸ್ಟ್ ಒಳಗಡೆ ಬಸ್ ಆಗಮಿಸಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಬೈಪಾಸ್ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಸತ್ತೇಗಾಲ ಹ್ಯಾಂಡ್ ಪೋಸ್ಟ್ನ ಬೈಪಾಸ್ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ಕರವೇ(ನಾರಾಯಣ ಗೌಡ ಬಣ), ರೈತ ಸಂಘ ಹಾಗೂ ಗ್ರಾಮಸ್ಥರು ಬಸ್ಸನ್ನು ತಡೆದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಕರವೇ(ನಾರಾಯಣ ಗೌಡ ಬಣ) ಸತ್ತೇಗಾಲ ಗ್ರಾಮ ಘಟಕದ ಅಧ್ಯಕ್ಷರಾದ ಶಬೀರ್ ಪಾಷ, ಗೌರವ ಅಧ್ಯಕ್ಷ ಮೊಹಮ್ಮದ್ ಇರ್ಫಾನ್ ವರಸಿ, ಸಿದ್ದೀಖ್ ಪಾಷ, ಅಮೀರ್ ಜಾನ್, ಸುಲ್ತಾನ್, ಆರೀಫ್, ಯೂಸಫ್, ಪ್ರದೀಪ್ ಕುಮಾರ್, ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಶಿವಕುಮಾರ್, ಶಿವಲಿಂಗಯ್ಯ, ಮುಜ್ಜು, ಶಿವಬಸಯ್ಯ, ಡಿ.ಶಿವಶಂಕರ್, ಸಿದ್ದರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲಿ ಪೋಸ್ಟ್?
ಸತ್ಯಗಾಲದಿಂದ ಹ್ಯಾಂಡ್ ಪೋಸ್ಟ್ ಒಳಗಡೆ ಬರೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಸ್ಟ್ರೈಕ್ ಮಾಡಿದ್ರು. ಈಗ ಎಲ್ಲರಿಗೂ ಇನ್ಫಾರ್ಮೇಷನ್ ಮಾಡಿ ಒಬ್ಬ ಟಿ ಸಿ ಹಾಕಿ ಬಸ್ಸು ಒಳಗಡೆ ಬರೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಮೊದಲೆಲ್ಲ ಮಾಡ್ತಿರ ಸರ್ ಸ್ಟ್ರೈಕು?
ಇದೆಲ್ಲ ಮಾಡ್ತಿದ್ವಿ, ಮೊದಲು ಆದೇಶ ಮಾಡಿದ್ವಿ.
ಹಾಂ,
ಈಗ ಮತ್ತೆ ಇನ್ನೂ ಒಂದು ಸರಿ ಟಿ ಸಿ ಹಾಕ್ಬಿಟ್ಟು ಮತ್ತೆ ಮಾಡಿದ್ವಿ.
ಎಲ್ಲ ಬಸ್ ಬರುತ್ತದ?
ಎಲ್ಲ ಬಸ್ಗಳು ನಾನ್ ಸ್ಟಾಪ್ ಬಿಟ್ಟು ನಾನ್ ಸ್ಟಾಪ್ ಬಿಟ್ಟು ಎಲ್ಲ ಬಸ್ಗಳು ಒಳಗಡೆ.
ನಾಷ್ಟ ಬಿಟ್ಟು ಎಲ್ಲ ಬರ್ತದೆ. ಆಯ್ತು.
ಇವತ್ತು ನಮ್ಮ ಸತ್ತೇಗಾಲ ಹ್ಯಾಂಡ್ ಪೋಸ್ಟ್ ಬೈಪಾಸಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ರಸ್ತೆ ತಡೆ ಮಾಡಿದ್ರು. ಅದಕ್ಕೆ ಊರಿನ ಗ್ರಾಮಸ್ಥರು ಎಲ್ಲೂ ಎಲ್ಲ ಸಂಘಟನೆಗಳು ಸೇರಿ ಹಾಗೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಸೇರಿ ನಮ್ಮ ಸಂಗಡಿಗರ ಜೊತೆ ಅಲ್ಲಿ ಅವ್ರಿಗೆ ಸಹಾಯ ಮಾಡಿದ್ರು ವಿದ್ಯಾರ್ಥಿಗಳಿಗೆ. ಆಗ ನಮ್ಮ ಕೊಳ್ಳೇಗಾಲ ತಾಲೂಕಿನ ಡಿಪೋ ಮ್ಯಾನೇಜರ್ ಅವರು ಬಂದು ನಮಗೆ ಸಹಕರಿಸಿ ಕೊಳ್ಳೇಗಾಲದಿಂದ ಬರುವ ಗಾಡಿಗಳು ಹಾಗೂ ಬೆಂಗಳೂರಿಂದ ಎಲ್ಲ ಗ್ರಾಮಾಂತರಗಳಿಂದ ಬರುವ ಬಸ್ಸುಗಳನ್ನು ಸತ್ತೇಗಾಲ ಹ್ಯಾಂಡ್ ಪೋಸ್ಟ್ ಸರ್ಕಲ್ನಿಂದ ತಿರುಗಿಸಿ ಸತ್ತೇಗಾಲಕ್ಕೆ ಕಳಿಸ್ಕೊಡ್ತೀವಿ ಅಂತ ಅವರು ಲಿಖಿತವಾಗಿ ನಮ್ಮನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ. ಅವರ ಮಾತನ್ನು ನಾವು ಒಪ್ಪಳಿಸಿ ನಮ್ಮ ಸ್ಟ್ರೈಕನ್ನು, ಅಂದರೆ ನಾವು ಏನೋ ರಸ್ತೆ ತಡೆ ಮಾಡಿದ್ವು ಅದನ್ನು ನಾವು ತಡೆದಿದ್ದೀವಿ. ಸೊ ಇನ್ನು ಮುಂದೆ ಇದಕ್ಕೆಲ್ಲ ನಮ್ಮ ಡಿಪೋ ಮ್ಯಾನೇಜರ್ ಹೊಣೆ ತಗೊಂಡಿದ್ದಾರೆ, ಅವ್ರ ಕಡೆಯಿಂದ ಇದು ಕ್ಲಿಯರ್ ಆಗಿದೆ.
ನನ್ನ ಹೆಸರು ಯಶವಂತ್ ಗೌಡ ಅಂತ. ನಾನು ಸತ್ತೇಗಾಲ ಹ್ಯಾಂಡ್ ಪೋಸ್ಟ್ ಗ್ರಾಮದವನು. ಡೈಲಿ ಮಳವಳ್ಳಿಗೆ ಬಸ್ಸಲ್ಲಿ ಹೋಗ್ಬೇಕು ನಾನು. College Boys Home I T I college, Malavalli Boys Home I T I college daily ಹೋಗ್ಬೇಕು. ನಾನು ಒಬ್ಬನೇ ಅಂತ ಅಲ್ಲ, ನಮ್ಮ ಸ್ನೇಹಿತರು ಅವರೇ, ಅವರು ಹೋಗ್ಬೇಕು ಡೈಲಿ ಕಾಲೇಜ್ಗೆ.
ಹೆಸ್ರುಗಳೆಲ್ಲ ಹೆಸ್ರುಗಳ ಹೆಸ್ರುಗಳು ಅವ್ರದ್ದು, ಅವ್ರಿಗೆ ಸ್ನೇಹಿತರ ಹೆಸ್ರುಗಳ.
ಹೇಳ್ಬೇಕು ಇವ ರಘು ಅಂದ್ಬಿಟ್ಟು, ಇವನ್ ಮಾಧವ ಪ್ರಸಾದ್ ಅಂದ್ಬಿಟ್ಟು, ಇವನ್ ಚಂದು ಅಂದ್ಬಿಟ್ಟು, ಇನ್ನೂ ಇತರರುಗಳು ಅವರೇ. ಬಟ್ ಏನಪ್ಪ ಅಂದರೆ ಯಾವ ಮಳೆ ಹುಯ್ತಿರ್ಲಿ, ಯಾವ ಬಿಸಿಲಿರ್ಲಿ, ಏನೇ ಇರಲಿ ಇಲ್ಲಿ ನಿಲ್ಲಿಸ್ತಾರೆ. ತಂದು ಹತ್ತು ಗಂಟೆ ಆದರೂ ಕೂಡ, ನೈಟ್ ಹತ್ತು ಗಂಟೆ ಆದರೂ ಹೆಣ್ಮಕ್ಳೇ ಆಗಲಿ ದೊಡ್ಡವರೇ ಆಗಲಿ ಯಾರೇ ಆಗಲಿ ಇಲ್ಲೇ ತಂದು ನಿಲ್ಸೋದು.
ಎಲ್ಲಿ ಎಲ್ಲಿ ಇರ್ತಾರೆ?
ಇಲ್ಲಿ ಬೈಪಾಸಲ್ಲಿ ಸತ್ತೇಗಾಲ ಹ್ಯಾಂಡ್ ಪೋಸ್ಟ್, ಕನಕಪುರ ಟು ಕೊಳ್ ಕೊಯಮತ್ತೂರು ಏನು ಬೈಪಾಸ್ ಮಾಡೋರೆ, ಆ ಬೈಪಾಸಲ್ಲಿ ತಗೊಬಂದು ನಿಲ್ಲಿಸ್ತಾರೆ.
ಹಾಂ.
ಅಲ್ಲಿ ನಿಲ್ಲಿಸಿದಾಗ ಪ್ರತಿಯೊಂದು ಹೆಣ್ಮಕ್ಳಿಗಾಗಿರ್ಬೋದು ಗಂಡು ಮಕ್ಳಿಗಾಗಿರ್ಬೋದು ಒಂದು ಕಳ್ತನ ನಡೀತೆ, ಏನಾರು ಐತೆ. ಒಂದು ಹೆಣ್ಮಕ್ಳು ಒಬ್ಬಳೇ ನಡ್ಕೊ ಹೋಯ್ತಾ ಇರ್ತಾಳೆ ನೈಟ್ ಹತ್ತು ಗಂಟೆಲಿ, ಯಾವನೋ ಒಬ್ಬ ಬಂದು ಚುಡಾಯಿಸ್ತಾ. ಆವಾಗ ಗೌರ್ಮೆಂಟ್ನವ್ರು ಹೊಣೆನಾ, ಇಲ್ಲ K S R T C depot ಅವ್ರು ಹೊಣೆನಾ? ಇಷ್ಟೇ ನಾವು ಕೇಳ್ತಾ ಇರೋದು. ಏನಪ್ಪ ಅಂದರೆ ನಮ್ಮದು ಒಂದು ಮನವಿ ಏನಪ್ಪ ಅಂದರೆ ಊರೊಳಗಡೆ ಬಸ್ ಬರ್ಬೇಕು ಅಷ್ಟೇ.
ಏನಾಯ್ತು ಪರಿಹಾರ ಏನಾಯ್ತು ಕೇಳು.
ಲಾಸ್ಟ್ ಟೈಮ್ ಕೇಳೋದಕ್ಕೆ ಬೈದಿರೋದು.
ಲಾಸ್ಟ್ ಟೈಮ್ ಕೇಳಿರೋದಕ್ಕೆ ಏ ಬೋಳಿ ಮಕ್ಕಳೇ ಯಾಕೆ ಬರಬೇಕು ಅಂತಾರೆ.
ಅದು ಒಂದೇ ಮಾತು ಬೈಯೋದವರು.
ಯಾರು ಬಂದ್ರು ಇಲ್ಲಿಗೆ?
ಹಾಂ, conductor, K S R T C conductor.
ಸ್ಥಳ ಏನಂತ ಬಂದರು?
ಬೋಳಿ ಮಕ್ಕಳೇ ಯಾಕೆ ಬರಬೇಕು ಊರೊಳಗಡೆ? ಎಲ್ಲಿ ಕಂಪ್ಲೇಂಟ್ ಕೊಟ್ಕೋತೀರಾ ಕೊಟ್ಕೊಂಡು ಏನು ಕಿತ್ಕೋತೀರಾ ಕಿತ್ಕೊಳ್ಳಿ,
ಯಾರು ಬಂದ್ರು ಕೇಳಿ ಸರ್.
ಓ,
ನೀವೇನು ನಮ್ದು ಒಂದು ಕೂದಲು ಕಿತ್ಕೊಳಕ್ಕಾಗಲ್ಲ ಅಂತಾರೆ.
ರೆಕಾರ್ಡ್ ಮಾಡಿದಾರಲ್ವಾ
ಅದೆಲ್ಲ ರೆಕಾರ್ಡ್ ಇರೋದು ಬೇರೆ ಅದು.
ಓದಿರೋದು.
ಹ್ಞೂ ಪರಿಹಾರ ಏನಪ್ಪ ಅಂದರೆ ಇಲ್ಲಿ ಊರೊಳಗಡೆ ಬರಬೇಕು.
ಏನು ಪರಿಹಾರ ಏನಾಯ್ತು ಬಂದರು?
ಈಗ ಯಾರು ಯಾ
ಸತ್ಯಗಾಲ ಹ್ಯಾಂಡ್ ಪೋಸ್ಟು.
ಯಾರು ಬಂದು ಯಾರು ಬಂದು ಪರಿಹಾರ ಕೊಟ್ಟರು?
ಈಗ ಬಂದು ಯಾರು ಬಂದು ಏನು ಹೇಳೋದು ನಿಮಗೆ?
ಈಗ ಪೊಲೀಸ್ ಅಧಿಕಾರಿಗಳು ಬಂದು ಸ್ಪಂದಿಸಿದ್ರು.
ಹಾಂ.
ಹಂಗೆ K S R T C depot manager ಬಂದು ಇಲ್ಲೊಬ್ರು ಟಿ ಸಿ ಹಾಕ್ತೀನಿ ಅಂತ ಹೇಳೋರೆ. ಟಿ ಸಿ ಹಾಕ್ಲಿ, ಪುನಃ ಅದೇ ಏನು ಹೋಯ್ತು ಅಂದರೆ ಇಲ್ಲೇ ಬಸ್ಸು, ನಾವೇನು ಕ್ರಮಗೊಳ್ಬೇಕು ಈಗ ಪೊಲೀಸ್ ಅವ್ರಿಗೆ ಹೇಳ್ಬಿಟ್ಟು ನಾವೇನು ಕ್ರಮಗೊಳ್ಬೇಕು ಅದು ಕ್ರಮಗಳು.
ಮುಂದೆ ಉಗ್ರವಾದ.
ಓಕೆ.